ಪ್ರತಿದಿನ ನಾವು ಶ್ಲೋಕನ ಹೇಳಬೇಕು. ಶ್ಲೋಕನ ಹೇಳೋದ್ರಿಂದ ನಮಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಬುದ್ಧಿ ಚುರುಕಾಗುತ್ತೆ. ದಿನ ಯಾವ್ಯಾವ ಶ್ಲೋಕ ಹೇಳಬೇಕು ಮತ್ತು ಯಾವಾಗ ಹೇಳಬೇಕು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ.
ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ.
ಈ ಶ್ಲೋಕನ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಹೇಳಬೇಕು. ನಮ್ಮ ಕೈಯಲ್ಲಿ ಲಕ್ಷ್ಮೀ, ಸರಸ್ವತಿ, ಗೌರಿ ಇರ್ತಾರೆ. ಯಾವಾಗಲೂ ನಮ್ಮ ಕೈಯಿಂದ ಒಳ್ಳೆ ಕೆಲಸನೇ ಮಾಡಬೇಕು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ.
ಈ ಶ್ಲೋಕನ ನಾವು ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ಹೇಳಬೇಕು. ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಅದೇ ತದೇ ಬರಬಾರ್ದು ಅಂದರೆ ಗಣೇಶನ ನೆನೆಸ್ಕೋಬೇಕು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮಗೆ ವಿದ್ಯೆ ಹೇಳ್ಕೊಡೋ ಗುರುಗಳು ದೇವರಿದ್ದಂಗೆ ಅಂತ ಗುರುಗಳಿಗೆ ವಂದಿಸೋದು.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ನಾವು ಓದುವಾಗ ಎರಡು ಶ್ಲೋಕ ಇದು. ನಮಗೆ ವಿದ್ಯಾ, ಬುದ್ಧಿ, ಜ್ಞಾನನ ಕೊಡುವಂತ ಸರಸ್ವತಿ ದೇವಿ ಹತ್ರ ಕೇಳ್ಕೊಳ್ಳೋದು.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇವಿ ಚ ಪಾರ್ವತಿ.
ಅನ್ನಪೂರ್ಣೆ ಅಂದರೆ ಪಾರ್ವತಿ. ಸಿದ್ಧಿ, ಸಾಧನೆ, ಜ್ಞಾನ, ವೈರಾಗ್ಯ, ಭಿಕ್ಷೆ ನೀಡು ಅಂತ ಕೇಳ್ಕೊಳ್ಳೋದು.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಭಗವಂತನೇ, ಸತ್ಯದ ಕಡೆಗೆ, ಬೆಳಕಿನ ಕಡೆಗೆ, ಅಮೃತದ ಕಡೆಗೆ ನನ್ನನ್ನು ನಡೆಸುವಂತ ಕೇಳ್ಕೊಳ್ಳೋದು.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಇದು ಗಾಯತ್ರಿ ಮಂತ್ರ. ಈ ಮಂತ್ರ ಏಕಾಗ್ರತೆ, ಬುದ್ಧಿಶಕ್ತಿ, ಜ್ಞಾನ ಹೆಚ್ಚಿಸುತ್ತೆ. ಇದನ್ನ ದಿನಕ್ಕೆ ಮೂರು ಸಲ ಆದ್ರೂ ಹೇಳ್ಬೇಕು.